ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಗಾದೆ ಮಾತುಗಳನ್ನು ತಿಳ್ಕೊಳ್ಳೋಣ. ಗಾದೆಗಳ ಜೊತೆಗೆ ನಾವು ಅವುಗಳ ಅರ್ಥ ಕೂಡ ಸ್ವಲ್ಪ ಪರಿಗಣಿಸೋಣ. ಮೊದಲನೆಯ ಗಾದೆ, ನನ್ನ ಕೈಯಲ್ಲಿ ಪುಸ್ತಕ ಇದೆ. ಪುಸ್ತಕ ನೋಡಿಕೊಂಡು ನಾನು ಫಸ್ಟ್ ಗಾದೆಯನ್ನು ಹೇಳ್ತೀನಿ, ಆಮೇಲೆ ಅದರ ಅರ್ಥವನ್ನು ಸಹ ತಿಳಿಸ್ತೀನಿ. ವೈದ್ಯರ ಹಸನ್ಮುಖ ರೋಗಿ ಗುಣಮುಖ. ವೈದ್ಯರ ಹಸನ್ಮುಖ ರೋಗ ಗುಣಮುಖ. ಎಷ್ಟು ಜನ ನಾವಿರ್ತೀವಿ ಅಲ್ವಾ? ಇದೊಂದನ್ನೇ ನಾವು ತಗೊಂಡು ಇದನ್ನು ನಾವು ವಿವರಣೆ ಕೊಡ್ತಾ ಹೋದರೆ ತುಂಬಾ ಆಗತ್ತೆ. ಈಗ ವೈದ್ಯರ ಹಸನ್ಮುಖ ರೋಗಿ ಗುಣಮುಖ. ವೈದ್ಯ ಹೇಗೆ ಹಸನ್ಮುಖನಾಗಿ ಇದ್ದಾಗ ರೋಗಿ ಅದರಲ್ಲಿ ಅರ್ಧ ಗುಣ ಅದರಲ್ಲೇ ಆಗೋಗ್ತಾನೆ. ವೈದ್ಯ ಚೆನ್ನಾಗಿದ್ದು ಚೆನ್ನಾಗಿ ಮಾತಾಡ್ಸಿದ್ರೆ, ಹೇಗಿದ್ದೀರಾ, ಹೇಗೆ ನಡೀತಾ ಇದೆ ಅಂತ ಸ್ವಲ್ಪ ವೈದ್ಯ ಸಂತೋಷವಾಗಿ ಮುಖದಲ್ಲಿ ಮುಗುಳ್ನಗೆ ಇಟ್ಕೊಂಡು ರೋಗಿಗಳನ್ನು ಕರೆಸಿ ಮಾತನಾಡಿದಾಗ ಆಗ ರೋಗಿಗೂ ಕೂಡ ಆ ವೈದ್ಯನ ಹತ್ರ ಹೋಗ್ಬೇಕನ್ಸತ್ತೆ. ಆ ಒಂದು ಔಷಧಿಗಳನ್ನು ಚೆನ್ನಾಗಿ ತಗೋತಾನೆ. ಅದರಿಂದ ಏನೋ ಬೇಗ ರೋಗ ಕೂಡ ಗುಣಮುಖ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ರಿಂದನೇ ಎಷ್ಟೊಂದು ಕಡೆ ನೋಡಿ, ಒಂದು ಸರಿ ಒಬ್ಬ ಈ ಯಾವುದೇ ಒಂದು ಬಿಸ್ನೆಸ್ ಅಂತ ತಗೊಳ್ಳಿ, ಯಾವುದೇ ಒಂದು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಅಂತಲೇ ತಗೊಳ್ಳಿ, ನೀವು ಹೇಗೆ ಗ್ರಾಹಕರನ್ನು ಹಿಡಿದಿಟ್ಕೊತೀರಾ ಅನ್ನೋದು ಮುಖ್ಯ ಆಗತ್ತೆ. ಇಲ್ಲೂ ಅಷ್ಟೇ, ವೈದ್ಯ ಬಂದು ಚೆನ್ನಾಗಿದ್ದಾಗ ಎಲ್ಲ ಒಂದು ಸರಿ ಹೋದ ಪೇಷಂಟು ರೋಗಿ ಮತ್ತೆ ಮತ್ತೆ ಅವ್ರ ಹತ್ರನೇ ಹೋಗೋದಕ್ಕೆ ಇಷ್ಟಪಡ್ತಾನೆ. ಯಾರೋ ಹೇಳ್ಬೋದು, ಇನ್ನೊಬ್ಬ ಡಾಕ್ಟ್ರ್ ಇದ್ದಾರೆ ನೋಡ್ಕೊಪ್ಪ ಅಂತ, ಕಡಿಮೆ ರೇಟಿಗೆ ಮಾಡ್ತೀನಿ ಅಂತಲೂ ಕೂಡ ಹೇಳ್ಬೋದು. ಆದರೆ ನಮಗೆ ಒಂದು ಸರಿ ನಂಬಿಕೆ ಇಷ್ಟ ಆದರೆ ಆ ವೈದ್ಯರನ್ನು ಬಿಟ್ಟು ಹೋಗುವುದು ಕಷ್ಟ. ಅದೇ ರೀತಿ ಅಂಗಡಿನೂ ಅಷ್ಟೇ, ನಮಗೆ ಅವರು ಸರಿಯಾಗಿರುವ ಪದಾರ್ಥಗಳು ಕೊಡ್ತಾರೆ, ಮೋಸ ಮಾಡಲ್ಲ ಅಂತ ಒಂದು ಸರಿ ನಮ್ಗನ್ಸಿದ್ರೆ ನಾವು ಮತ್ತೆ ಮತ್ತೆ ಅದೇ ಅಂಗಡಿಗೆ ಹೋಗ್ತೀವಲ್ವ? ಆ ರೀತಿಯಾಗಿ ಈ ಗಾದೆ ಮಾತು. ಶಾಸ್ತ್ರ ಹೇಳಲಿಕ್ಕೆ ಬದನೆಕಾಯಿ ತಿನ್ನಲಿಕ್ಕೆ, ಶಾಸ್ತ್ರ ಹೇಳಲಿಕ್ಕೆ ಬದನೆಕಾಯಿ ತಿನ್ನೋದಕ್ಕೆ. ಎಲ್ಲರೂ ತತ್ವಜ್ಞಾನಗಳನ್ನು ಹೇಳೋದು ಮಾಡ್ತಾರೆ ಹೊರತು ಅವರೇ ಅಷ್ಟಕ್ಕೆ ಅವರೇ ಪಾಲಿಸೋದಿಲ್ಲ. ಎಲ್ಲದನ್ನು ಶಾಸ್ತ್ರ ಹೇಳ್ತಾರೆ, ಆದರೆ ಬದನೆಕಾಯಿ ತಿಂತಾರೆ. ಬದನೆಕಾಯಿ ಅನ್ನೋದು ನಂಜು, ಆ ನಂಜು ಪದಾರ್ಥ ತಿನ್ನಬಾರ್ದು ಅಂತ ಹೇಳ್ತಾರೆ ಅವರುಗಳು. ಆದರೆ ಆ ರುಚಿಗೆ ಎಲ್ಲರೂ ತಿನ್ನಬೇಕು ಅನಿಸುತ್ತೆ, ಅವ್ರು ತಿಂದೇ ತಿಂತಾರೆ. ಆದ್ದರಿಂದ ಕೆಲವು ಬರೀ ಹೇಳೋದಷ್ಟೇ, ಆದರೆ ಪಾಲಿಸಲ್ಲ. ಅದು ಬದನೆಕಾಯಿ ತಿಂದೇ ತಿಂತಾರೆ ಅಂತ ಹೇಳೋದಕ್ಕೆ ಈ ಗಾದೆ ಮಾತಿನ ಅರ್ಥ.
ಸಹವಾಸ ದೋಷ ಸನ್ಯಾಸಿ ಕೆಟ್ಟ. ಸಹವಾಸವನ್ನು ಯಾರ ಜೊತೆ ಆದ್ರೂ ಸರಿಯಾದ ಜನಗಳ ಜೊತೆಯೇ ನಾವು ಸಹವಾಸವನ್ನು ಮಾಡಬೇಕು, ಫ್ರೆಂಡ್ಶಿಪ್ ಮಾಡಬೇಕು. ಇಲ್ಲ ಅಂದರೆ ಅವರು ಹೇಗಿರ್ತಾರೋ, ನಮ್ಮ ಸಹವಾಸ ಹೇಗಿರುತ್ತೋ, ಯಾರ ಜೊತೆ ನಾವು ಒಂದು ಗೆಳೆತನವನ್ನು ಮಾಡ್ತೀವೋ, ಯಾರ ಸಂಗಡ ನಾವು ಇರ್ತೀವೋ ಅವರ ರೀತಿಯೇ ಆಗ್ತೀವಿ. ಇದಕ್ಕೆ ಒಂದು ಉದಾಹರಣೆ ನಿಮಗೆ ಗೊತ್ತಿದೆ. ಒಂದು ಕಡೆ ಒಂದು ಗಿಣಿಗೆ ಎರಡು ಮಕ್ಕಳಾಗತ್ತೆ, ಎರಡು ಮರಿಗಳು ಹುಟ್ಟುತ್ತೆ. ಅದಕ್ಕೆ ಒಬ್ಬ ಬಂದು ಒಂದು ಆಶ್ರಮದಲ್ಲಿ ಒಬ್ಬ ಋಷಿ ಬಂದು ಒಂದು ಗಿಣಿನ ತಗೊಂಡು ಸಾಕೋತಾನೆ, ಇನ್ನೊಬ್ಬ ಕಡ್ಕ ಬಂದು ಇನ್ನೊಂದು ಗಿಣಿನ ಸಾಕೋತಾನೆ. ಯಾವುದೇ ಒಬ್ಬ ಮನುಷ್ಯ ಒಂದು ಕಡುಕನ, ಈ ಕಡ್ಕ ಮಾಂಸ ಕಡಿತಾರಲ್ಲ ಆ ಅಂಗಡಿಯವನವನು, ಅವನ ಅಂಗಡಿ ಹತ್ರ ಹೋದಾಗ ಯಾರೇ ಒಬ್ಬ ವ್ಯಕ್ತಿ ಕಡೀರಿ ಅವನನ್ನು ಹಿಡ್ಕೊಳ್ಳಿ ಕಡೀರಿ ಅಂತ ಹೇಳ್ತಾನೆ. ಯಾಕೆ ಅಂತಂದರೆ ಅದನ್ನು ಸಾಕಿರುವಂಥವನು ಅಂತಹ ಮಾತುಗಳನ್ನೇ ಹೇಳ್ತಾ ಇರ್ತಾನೆ. ಆದ್ದರಿಂದ ಅದು ಅಂತಹುದನ್ನೇ ಕೇಳಿ ಕೇಳಿ ಅದು ಅದೇ ರೀತಿಯಾಗಿ ಕಲ್ತ್ಕೊಂಡಿರುತ್ತೆ. ಅದೇ ಒಂದು ಋಷಿಯ ಸಹವಾಸ, ಆ ಒಂದು ಆಶ್ರಮದಲ್ಲಿ ಬೆಳೆದ ಗಿಳಿ ಏನು ಹೇಳುತ್ತೆ, ಬನ್ನಿ ಕೂತ್ಕೊಳ್ಳಿ, ಊಟ ಆಯ್ತಾ, ನೀರು ಬೇಕಾ, ನೀರು ಕುಡಿತೀರಾ, ಇದೆಲ್ಲ ಕೇಳುತ್ತೆ. ಆದ್ದರಿಂದ ಸಹವಾಸವು ತುಂಬ ಮುಖ್ಯವಾಗತ್ತೆ. ಸಹವಾಸ ದೋಷ ಸನ್ಯಾಸಿ ಕೆಟ್ಟ. ಆದ್ದರಿಂದ ನಾವೆಲ್ಲರೂ ಒಳ್ಳೆಯ ಸಹವಾಸವನ್ನು ಮಾಡಬೇಕು, ಕೆಟ್ಟವರಿಂದ ದೂರ ಇರಬೇಕು. ಕೆಟ್ಟವರು ಬಂದು ನಮಗೆ ಬೇರೆಯವ್ರ ಬಗ್ಗೆ ಏನಾದರೂ ಕಿವಿಯಲ್ಲಿ ಚುಚ್ಚಿ ಕೊಟ್ಟರೆ ಅದನ್ನು ಕೇಳಿಸ್ಕೋಬಾರ್ದು, ಅವರಿಗೆ ಹೇಳಬೇಕು ಈ ರೀತಿಯಾಗಿ ಎಲ್ಲ ಮಾತಾಡಬಾರ್ದು ಬೇರೆಯವ್ರ ಬಗ್ಗೆ. ನನಗೂ ಕೂಡ ಅದರಲ್ಲಿ ಏನೂ ಇಂಟ್ರೆಸ್ಟ್ ಇಲ್ಲ, ನನಗೆ ಹೇಳಬೇಡ, ನೀನು ಬೇಕಾದರೆ ಮಾತಾಡ್ಕೊ, ನೀನು ಇನ್ನು ನಾನು ಎಷ್ಟು ಹೇಳಿದ್ರು ನೀನು ಆ ಕೆಟ್ಟ ಮಾತುಗಳನ್ನಾಡುವುದು ಬಿಟ್ಟಿಲ್ಲ ಅಂದರೆ ನೀನು ಇಷ್ಟ ಅಂತ ಹೇಳಬೇಕು ನೀವು. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಿಟ್ಟು ಇವಾಗ ನೀವು ಮಾಡಿಕೊಂಡ್ರೆ ನಿಮ್ಮ ಶರೀರಕ್ಕೇ ವೈರಿ ಆಗ್ತೀರಾ. ಯಾವಾಗ ಸಿಟ್ಟು ಮಾಡಿಕೊಂಡು ನೀವು ಬೇರೆಯವ್ರನ್ನೆಲ್ಲ ಬೈತೀರಾ ಅಂತ ಇಟ್ಕೊಳ್ಳಿ. ಸಿಟ್ಟು ಯಾವಾಗಲೂ ನಮಗೆ ಯಾಕೆ ವೈರಿಯಾಗುತ್ತೆ ಅಂತಂದರೆ, ನಾವು ಕೋಪದಲ್ಲಿ ಬೇರೆಯವ್ರನ್ನ ಬೈಬೋದು, ಆದರೆ ಕೋಪವನ್ನುವುದು ನಮ್ಮ ಶರೀರವನ್ನು ಅದು ದಾಟಿಕೊಂಡೇ ಬೇರೆಯವ್ರನ್ನ ತಲುಪೋದಕ್ಕಾಗತ್ತೆ. ಅಂದರೆ ಆ ಶರೀರಕ್ಕೆ ಎಷ್ಟು ಹಾನಿ ಮಾಡ್ಬೋದು ಹೇಳಿ? ನಮ್ಮ ಕೋಪ ತುಂಬಾ ಹಾನಿ ಮಾಡುತ್ತೆ. ಅದೇ ರೀತಿ ನಾವು ಶಾಂತವಾಗಿದ್ದರೆ ಏನಾಗತ್ತೆ, ನಮ್ಮ ಎದುರಾಳಿಗಳಿಗೆ ಏನು ಇವನು ಇಷ್ಟು ಹೇಳಿದ್ರು ಕೋಪನೇ ಮಾಡ್ಕೋತಾ ಇಲ್ಲ. ಎಷ್ಟು ನಾನು ಕೋಪ ಬರ್ಸ್ಬೇಕು ಅಂದ್ಕೊಂಡ್ರು ಕೋಪ ಮಾಡ್ಕೋತಾ ಇಲ್ಲ ಅಂತ ಅವನಿಗೆ ಕೋಪ ಬರುತ್ತೆ ಹೊರತು ನಮಗೇನು ಹಾನಿ ಆಗಲ್ಲ. ಮುಂದಿನ ಗಾದೆ ಯಾವುದು ಅಂತಂದರೆ, ಸಮುದ್ರ ದೊಡ್ಡದಾದರೂ ಪಾತ್ರೆ ಇದ್ದಷ್ಟೇ ನೀರು ಸಿಕ್ಕೀತು. ಹೌದಲ್ವಾ? ಸಮುದ್ರ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ನಮ್ಮ ಹತ್ರ ಎಷ್ಟು ಪಾತ್ರೆ ಇರುತ್ತೋ ಅಷ್ಟೇ ತಗೊಳಕ್ಕಾಗತ್ತೆ. ಹಾಗೆಯೇ ಜ್ಞಾನ ಅನ್ನುವುದು ತುಂಬ ವಿಶಾಲವಾಗಿರುವುದು. ಆದರೆ ನಮಗೆ ಎಷ್ಟು ಅದನ್ನು ಹೀರಿಕೊಳ್ಳುವ ನಮ್ಮ ಒಂದು ಕೆಪಾಸಿಟಿ ಮೇಲೇ ನಾವು ಎಷ್ಟು ಜ್ಞಾನವನ್ನು ಸಂಪಾದಿಸ್ಬೋದು ಅಂತ ಅದರ ಮೇಲೆ ಅವಲಂಬಿತವಾಗಿರುತ್ತದೆ ಅಂತ ಈ ಗಾದೆ ಮಾತಿನ ಅರ್ಥ ಆಗತ್ತೆ. ಮುಂದಿನ ಗಾದೆ, ಮೇಲೆ ಇರಿಸಿದರೆ ಕಾಗೆ ಬಂದೀತು, ಕೆಳಗೆ ಇರಿಸಿದರೆ ಇರುವೆ ಬಂದೀತು. ಅಂದರೆ ಏನು ಮಾಡಿದ್ರೂ ಕಷ್ಟನೇ ಅಂತ ಹೇಳುವುದಕ್ಕೆ ಈ ಗಾದೆ ಇದೆ. ಮೇಲೆ ಇಟ್ಟು ಬಂದರೆ ಏನಾದ್ರೂ ಕಾಗೆ ಬಂದೇ ಬರುತ್ತೆ. ಅದನ್ನು ತಿನ್ನೋದಕ್ಕೆ, ಕಾಳುಗಳನ್ನು ಕಾಯಿಸೋದಕ್ಕೆ ಒಂದು ಬಿಸಿಲಲ್ಲಿ ಒಣಗ್ಸೋಣ ಅಂತ ಇಟ್ಟಾಗ ಕಾಗೆ ಬಂದು ತಿನ್ನುವುದು ಅಥವಾ ಈ ಪಾರಿವಾಳಗಳು ಬಂದು ತಿಂದೇ ತಿಂತವೆ. ಆದ್ದರಿಂದ ಕೆಳಗೆ ತಗೊಂಬ ಅಂತ ಹೇಳ್ಬೋದು ನಾವು. ಕೆಳಗಿಟ್ಟರೆ ಆಗ ಇರುವೆ ಬಂದು ತಿಂದೀತು. ಯಾವಾಗ ಹೇಗಿಟ್ಟರು ಕೂಡ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಬದುಕಲ್ಲಿ. ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಅದನ್ನು ನಾವು ಹೇಗಾದರೂ ಆಗಲಿ ಸಾಲ್ವ್ ಮಾಡ್ಕೊಂಡು ಹೋಗಬೇಕು. ಎಲ್ಲ ಕಡೆನೂ ಒಂದು ಏನೇ ಒಂದು ಎಲ್ಲರಿಗೂ ಕಷ್ಟ ಅನ್ನುವುದು ಬಂದೇ ಬರುತ್ತೆ. ಅದನ್ನು ನಿಭಾಯಿಸಿಕೊಂಡು ಹೋಗುವುದೇ ಬದುಕು ಅಂತ ಹೇಳೋದಕ್ಕೆ ಈ ಗಾದೆ ಒಂದು ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ. ನಮಸ್ತೆ.